ನಾವಾಡುವ ನುಡಿ ಕನ್ನಡ ನುಡಿ. ಬ್ಲರ್ ಆಗಿದೆ ಮಗ. ನೇರ ಪ್ರಸಾರ. The great Kolar, hi brother. ನಮಸ್ತೆ ಬ್ರದರ್, ಹೇಗಿದ್ದೀರಾ? ಊಟ ಮಾಡಿದ್ರ? ಶುಭ ಮಧ್ಯಾಹ್ನ ನಿಮಗೆ. ಹೇಗಿದ್ದೀರಾ ಬ್ರದರ್? The great Kolar, ತುಂಬ ದಿನ ಆಯಿತು ನಮ್ಮ ನಿಮ್ಮ ಭೇಟಿಯಾಗಿ. ನಮ್ಮ ನಿಮ್ಮ ಭೇಟಿಯಾಗಿ ತುಂಬ ದಿನ ಆಗಿತ್ತು. ತುಂಬ ದಿನ ಆದಮೇಲೆ ಲೈವ್ ಬರ್ತಾ ಇದ್ದೀನಿ. ಊಟ ಆಯ್ತಾ? ಏನಿವತ್ತು ವಿಶೇಷ? ಏನು ಊಟ ಮಾಡಿದ್ರಿ ಇವತ್ತು? ನಿಮ್ಮ ಉಪಹಾರದಲ್ಲಿ ಸ್ಪೆಷಲ್ ವಿಶೇಷತೆ ಏನು? The great Kolar ಅಣ್ಣವರೇ, ಇದ್ದೀರಾ? ಇದ್ರೆ ಒಂದೆರಡು ಮೆಸೇಜ್ ಹಾಕಿಪ್ಪ. ಯಾರಿದ್ದೀರಾ? ದಯವಿಟ್ಟು ಮೆಸೇಜ್, ನಿಮ್ಮ ಸಂದೇಶವನ್ನು ಕಳಿಸಿ. ಯಾರಿದ್ದೀರಾ ನೇರ ಪ್ರಸಾರದಲ್ಲಿ? ನನ್ನ ನೇರ ಪ್ರಸಾರದಲ್ಲಿ ಯಾರಿದ್ದೀರಾ? ಬೇಗ ಬೇಗ ಮೆಸೇಜ್ ಮಾಡಿ. The great Kolar brother, ಹೇಗಿದ್ದೀರಾ? ಊಟ ಮಾಡಿದ್ರಾ? ಏನು ಇವತ್ತು ಸೈಲೆಂಟ್ ಆಗಿದ್ದೀರಾ? ಯಾಕೆ ನಾನು ಮಾತಾಡೋದು ಕೇಳಿಸ್ತಾ ಇಲ್ವಾ? ಮ್ಯೂಟ್ ಆಫ್ ಆಗಿದೆ, ಮ್ಯೂಟ್ ಆನ್ ಆಗಿಲ್ಲ.
ಯಾರಿದ್ದೀರಾ? ನನ್ನಾಸೆ ಮಲ್ಲಿಗೆ ಬರುತ್ತಾಳಮ್ಮ, ನಮ್ಮೂರ ಜ್ಯೋತಿಯು ಇವಳೇ ನಮ್ಮ, ಬಂಗಾರದಂತ ಬೊಂಬೆಯು. ನನ್ನಾಸೆ ಮಲ್ಲಿಗೆ ಬರುತ್ತಾಳಮ್ಮ, ನಮ್ಮೂರ ಜ್ಯೋತಿಯು ಇವಳೇ ನಮ್ಮ, ಬಂಗಾರದಂತ ಬೊಂಬೆಯು. ಗಿರಿದಾರ ತುಂಗೆಯು ಮೈಸೂರ ಮಲ್ಲೆಯು. Hello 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 hello. ನೀವು ಕೇಳ್ತಾ ಇದ್ದೀರಾ ಇದು ನುಡಿ ಝೇಂಕಾರ, ಇದು ಕನ್ನಡಿಗರ ವಾಹಿನಿ. ನಾನು ನಿಮ್ಮ ಪ್ರೀತಿಯ ಚಿನ್ನದ ನಾಡಿನ ಆನಂದ್ ಕನ್ನಡಿಗ. ಯಾರಿದ್ದೀರಾ? ಯಾರಿಟ್ಟರಿ ಚುಕ್ಕಿ, ಯಾರಿಟ್ಟರಿ ಚುಕ್ಕಿ, ಚುಕ್ಕಿ ಗಲ್ಲದ ಅಂದದ ಚುಕ್ಕಿ. ಯಾರಿದ್ದೀರಾ? ಲೈಕ್ ಕೊಡಿ. ಇಬ್ರು ವೀಕ್ಷಕರು ವೀಕ್ಷಣೆಯಲ್ಲಿ ಮಾಡ್ತಾ ಇದ್ದೀರಾ. ನಮ್ಮ ನೇರ ಪ್ರಸಾರಕ್ಕೆ ಬಂದು ನಮಗೆ ನೇರವಾಗಿ ಅಲ್ಲದಿದ್ದರೂ ಪ್ರ ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ಅಲ್ಲದೇ ಇದ್ದರೂ ಪರೋಕ್ಷವಾಗಿ ನಮ್ಮ ನೇರ ಪ್ರಸಾರಕ್ಕೆ ಬಂದು ನಮ್ಮ ಚಾನಲ್ಗೆ ಮತ್ತು ನಮಗೆ ಪ್ರೋತ್ಸಾಹ ಕೊಡ್ತಾ ಇರೋ ಎಲ್ಲರಿಗೂ ನಮ್ಮ ಹೃದಯಪೂರ್ವಕ ವಂದನೆಗಳು. ಯಾರಿದ್ದೀರಾ? ಎರಡನೇ ಲೈಕ್ ಕೂಡ ಸಿಕ್ತು, ಬಟ್ ಯಾರಿದ್ದೀರಾ? ಯಾಕೆ ಈ ಥರ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಕಮೆಂಟ್ಗಳು ಯಾರ್ದು ಶೋ ಆಗ್ತಾ ಇಲ್ಲ ಯಾಕೆ? ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ.
ಸಿಂಧೂರ ಬಿಂದು ನಗಲಮ್ಮ ಎಂದು, ಎಂದೆಂದು ಇರಲಮ್ಮ ಈ ದಿವ್ಯ ಬಂಧ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ಮೂರು ಗಂಟಲ್ಲಿ ಬಾಳ ನಂಟು, ಕೇಳಿ ಪಡೆದಾಗ ಅದೃಷ್ಟ ಉಂಟು. ನಿನ್ನ ಹರುಷದಲ್ಲಿ ನನ್ನ ಉಸಿರಿರಲಿ, ನಿನ್ನ ಹರುಷದಲ್ಲಿ ನನ್ನ ಉಸಿರಿರಲಿ, ನೀವೆಂದು ನಗಬೇಕು ಎಂದೆಂದು ಹೀಗೆ. ನೂರೊಂದು ನೆನಪು ಎದೆಯಾಳದಿಂದ ಹಾಡಾಗಿ ಬಂತು ಆನಂದದಿಂದ. ಈ ಸುಂದರ ಬೆಳದಿಂಗಳ ಈ ಈ ಕಂಪಿನ ಅಂಗಳದಲ್ಲಿ ನನ್ನ ನಿನ್ನ ಹೃದಯದಲ್ಲಿ, ಈ ಸುಂದರ ಈ ಬೆಳದಿಂಗಳ ಈ ಕಂಪಿನ ಅಂಗಳದಲ್ಲಿ, ಹೃದಯದ ಗೀತೆಯಲ್ಲಿ ಮೌನವೇ ರಾಗವು, ಉಸಿರೇ ತಾಳವು, ಜಗವೇ ನಿನ್ನಿಂದ ಹೀಗೆ. ಈ ಸುಂದರ ಬೆಳದಿಂಗಳ ಈ ಕಂಪಿನ ಅಂಗಳದಲ್ಲಿ ನನ್ನ ನಿನ್ನ ಹೃದಯದಲ್ಲಿ. ಮೌನವೇ ರಾಗವು, ಉಸಿರೇ ತಾಳವು.
ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ, ಇನ್ನೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ. ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ, ಒಂದು ಕ್ಷಣ ನೊಂದರು ನೀ ನಾ ಸಹಿಸಲಾರೆ. ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ, ಇನ್ನೆಂದೂ ನಿನ್ನನ್ನು ಮರೆತು ನಾನಿರಲಾರೆ. ಯಾರಿದ್ದೀರಾ ಲೈಕ್ ಕೊಡಿ, ಕಮೆಂಟ್ ಮಾಡಿ. ನೀವು ಕೊಡುವ ಪ್ರೋತ್ಸಾಹ ನಾವು ಮತ್ತಷ್ಟು ಸಾಧಿಸುವ ಉತ್ಸಾಹ. ಸಾವಿರ ಜನ್ಮವೇ ಬರಲಿ ಬೇಡುವುದೊಂದೇ, ನಿನ್ನವನಾಗಿರುವೆಂದು ಬೇಡುವುದೊಂದೇ. ಹ್ಮ್. ದಿನ ದಿನ ಪ್ರತಿ ಕ್ಷಣ ನಿನ್ನ ಹಾಡಲಿ ನಾನಿರುವೆ, ನಿನ್ನ ನನ್ನ ಇಂಥ ವಿಸ್ಮಯ ಇದೆ ಮೊದಲು. ಉಸಿರೇ ಉಸಿರೇ ನಿನ್ನ ಉಸಿರಾಗಿ ಈ ಉಸಿರ ಬರೆದಿಡುವೆ, ನಿನ್ನ ಹಾಡಿಗೆ ಹೆಸರಾಗಿ ಕಾವೇರಿ ಕಲರವವೇ.
ಉಸಿರೇ ನಿನ್ನ ಉಸಿರಾಗಿ ಈ ಉಸಿರ ಬರೆದಿಡುವೆ ನಿನ್ನ ಹಾಡಿಗೆ ಸ್ವರವಾಗಿ. ಕಾವೇರಿ ಕಲರವವೇ ನಿನ್ನ ಒಲವಿನ ಹೊರಮೋಹನ ಸರಳ ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನ ಆಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು. ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನ ಆಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು. ಆಸೆಯೆಂಬ ಬಿಸಿಲು ಕುದುರೆ ಏಕೆ ಏರುವೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ, ಅವನ ನಿಯಮ ಮೀರಿ ಇಲ್ಲಿ ಏನು ಸಾಗದು, ನಾವು ಬಯಸಿದಂತೆ ಬಾಳಲೇನು ನಡೆಯದು. ವಿಷಾದವಾಗಲಿ ವಿನೋದವಾಗಲಿ ಅದೇನೇ ಆಗಲಿ ಅವನೇ ಕಾಣಿಕೆ. ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನ ಆಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು. ಹುಟ್ಟು ಸಾವು ಬಾಳಿನಲ್ಲಿ ಎರಡು ಕೊನೆಗಳು, ಬಯಸಿದಾಗ ಬಾರದಿರುವ ಎರಡು ಮುಖಗಳು. ಹರುಷ ಒಂದೇ ಯಾರಿಗುಂಟು ಏಳು ಜಗದಲ್ಲಿ, ಹೂವು ಮುಳ್ಳು ಎರಡು ಉಂಟು ಬಾಳಲತೆಯಲ್ಲಿ. ದುರಾಸೆ ಏತಕ್ಕೆ ನಿರಾಸೆ ಏತಕ್ಕೆ, ಏನೇ ಬಂದರೂ ಅವನ ಕಾಣಿಕೆ. ಬಾನಿಗೊಂದು ಎಲ್ಲೆ ಎಲ್ಲಿದೆ.